ನಮ್ಮ ನಿರಾತಂಕ ಸಂಸ್ಥೆಯ ಕಾರ್ಯದರ್ಶಿಯಾದಂತಹ ಶ್ರೀಯುತ ರಮೇಶ್ ಅವರು ಪ್ರಾಸ್ತಾವಿಕ ಭಾಷಣವನ್ನು ನೆರವೇರಿಸಿಕೊಡ್ಬೇಕು ಈಗ ಅಂತ ಕೇಳ್ಕೊಳ್ತೀನಿ. ಚಪ್ಪಾಳೆ ಬರಲಿ ನಮ್ಮ ಶ್ರೀಯುತ ರಮೇಶ್ ಅವರಿಗೆ.
ವೇದಿಕೆಯ ಮೇಲೆ ಆಸೀನರಾಗಿರತಕ್ಕಂತಹ ನಮ್ಮ ಇಂದಿನ ಕಾರ್ಯಕ್ರಮದ ಅತಿಥಿಗಳಾದಂತಹ ಶ್ರೀಯುತ ಶ್ರೀನಿವಾಸ್ ಅರ್ಕಾರ್ ಅವರೇ ಹಾಗೂ ಶ್ರೀಯುತ ನಮ್ಮ ನೆಚ್ಚಿನ BCP BC Prabhakar ಅವರೇ ಹಾಗೂ ಡಾಕ್ಟರ್ CR Chandrashekhar ಅವರೇ, ಹಾಗೆಯೇ ಇಲ್ಲಿ ನೆರೆದಿರುವ ನನ್ನ ಎಲ್ಲ ನೆಚ್ಚಿನ ಹಿರಿಯ ಮಾನವ ಸಂಪನ್ಮೂಲ ಅಧಿಕಾರಿಗಳೇ ಹಾಗೂ ಸಮಾಜ ಕಾರ್ಯ ಕ್ಷೇತ್ರದ ದಿಗ್ಗಜರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲರೂ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಆನ್ಲೈನ್ ಮೂಲಕ ಫೇಸ್ಬುಕ್ ಲೈವ್ ಮೂಲಕ ವೀಕ್ಷಿಸತಕ್ಕಂತಹ ಎಲ್ರಿಗೂ ನಾನು ಸ್ವಾಗತವನ್ನು ಬಯಸ್ತಾ, ಈ ಒಂದು ನಿರಾತಂಕ ಹಾಗೆಯೇ ಈ ನಮ್ಮ ಒಂದು ಕನ್ನಡ ಸಮ್ಮೇಳನ ಇದುವರೆಗೂ ಯಾವ ರೀತಿ ನಡೆದು ಬಂತು ಮತ್ತು ಅದರಲ್ಲಿ ಆದಂತಹ ಚಿಕ್ಕ ಪುಟ್ಟ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಬಯಸ್ತೇನೆ ಸ್ನೇಹಿತರೆ. ನಾನು 2004ರಲ್ಲಿ ಸಮಾಜ ಕಾರ್ಯವನ್ನು ವಿದ್ಯಾರ್ಥಿಯಾಗಿದ್ದಾಗಿಂದಲೇ ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಏನಾದ್ರೂ ನಾವು ಸಮಾಜಕ್ಕೆ ಕೊಡಬೇಕು ಅಂತಕ್ಕಂತಹ ಹಂಬಲ, ಕಳಕಳಿ ಮತ್ತು ಆ ಒಂದು ಸಾಮಾಜಿಕ ಸ್ಪರ್ಶವನ್ನು ಇಟ್ಕೊಬೇಕು ಅಂತ ಹೇಳಿ ಭಾವಿಸ್ತಾ ಇದ್ದೆ. ಈ ಒಂದು ನಿಟ್ಟಿನಲ್ಲಿ ನಿರಾತಂಕ ಅಂತ ಹೇಳಿ ಯಾವುದೇ ಒಂದು ಆತಂಕವನ್ನು ಇಲ್ಲದೇ ಇರೋ ರೀತಿ ಸಮಾಜದಲ್ಲಿ ಪ್ರಮುಖವಾಗಿ ವಯೋವೃದ್ಧರಿಗೆ ಕೊಡಬೇಕು ಅಂತ ಹೇಳಿ ಬಯಸ್ತಾ ನಿರಾತಂಕ ಅಂತಹ ಒಂದು ಟ್ರಸ್ಟನ್ನು ಶುರು ಮಾಡಿದು. ನಿರಾತಂಕ ಮೊದಮೊದಲಿಗೆ ಕೆಲವೊಂದು ವೃದ್ಧಾಶ್ರಮಗಳಿಗೆ ಭೇಟಿ ಕೊಡ್ತಕ್ಕಂಥದ್ದು, ವೃದ್ಧಾಶ್ರಮಗಳಿಗೆ ಸಪೋರ್ಟ್ ಮಾಡ್ತಕ್ಕಂತಹ ಕಾರ್ಯಕ್ರಮಗಳನ್ನ ಮಾಡ್ಕೊಳ್ತಾ ಬಂದು, ತದನಂತರದ ದಿನಗಳಲ್ಲಿ ನಮ್ಮ ಶ್ರೀಯುತ HM ಮಳಸಿದ್ದಯ್ಯನವರ ಮಾರ್ಗದರ್ಶನದಲ್ಲಿ ಸಮಾಜ ಕಾರ್ಯದ ಹೆಜ್ಜೆಗಳು ಅಂತಕ್ಕಂತಹ ಒಂದು ಸಮಾಜ ಕಾರ್ಯ ಕ್ಷೇತ್ರದಲ್ಲೇ ವಿನೂತನವಾದಂತಹ ಬೈಲಿಂಗ್ವಲ್ ಒಂದು ಪತ್ರಿಕೆಯನ್ನು ಸುಮಾರು 8-10 ವರ್ಷಗಳ ಕಾಲ ನಾವು ನಡೆಸಿ ಇಡೀ ಭಾರತದಾದ್ಯಂತ ಅದು ಸರ್ಕ್ಯುಲೇಟ್ ಆಗೋ ರೀತಿ ನಾವು ನೋಡಿಕೊಂಡು, ಮತ್ತು ಸಮಾಜ ಕಾರ್ಯ ಕ್ಷೇತ್ರದಲ್ಲಿ ಪ್ರಮುಖವಾಗಿ 100ಕ್ಕೂ ಹೆಚ್ಚು ಕನ್ನಡದಲ್ಲಿ ಪುಸ್ತಕಗಳನ್ನು ಪ್ರಕಟಣೆ ಮಾಡ್ತಕ್ಕಂತಹ ಒಂದು ಜವಾಬ್ದಾರಿಯನ್ನು ಹೊತ್ತು ನಿರುತ ಪಬ್ಲಿಕೇಶನ್ಸನ್ನು ನಾವು ಶುರು ಮಾಡಿ, ತದನಂತರದ ದಿನಗಳಲ್ಲಿ ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ಕೆಲವೊಂದು ಪುಸ್ತಕಗಳನ್ನು ಸಹ ನಾವು ಪ್ರಕಟಣೆ ಮಾಡಿದೆವು. ಇದು ನಮ್ಮ ನಿರಾತಂಕದ ಆ್ಯಕ್ಟಿವಿಟೀಸ್ ಆಗಿತ್ತು. ಈ ಒಂದು ನಿಟ್ಟಿನಲ್ಲಿ ನಾನು ಸಹ MSW ಮಾಡಬೇಕಾದಾಗ ಒಂದೆರಡು ವರ್ಷ HR ನಾನು ಓದಿದ್ರಿಂದ ಮಾನವ ಸಂಪನ್ಮೂಲ ಅಧಿಕಾರಿಗಳಾಗಿ ನಾನೂ ಒಬ್ಬ ಕನ್ನಡ ಮೀಡಿಯಂ ವಿದ್ಯಾರ್ಥಿಯಾಗಿದ್ದಾಗ ಹಲವಾರು ತೊಡಕುಗಳು ಮತ್ತು ವಿಭಿನ್ನವಾದಂತಹ ಕಾರ್ಪೊರೇಟ್ ವಾತಾವರಣದಲ್ಲಿ ಹೊಂದ್ಕೊಳ್ತಕ್ಕಂಥದ್ದು ಇದೆಲ್ಲ ತುಂಬ ತೊಡಕು ನೀಡ್ತಾಯಿತ್ತು. ಹಾಗಾಗಿ ಈ ಒಂದು ಕ್ಷೇತ್ರಕ್ಕೆ, ಅದರಲ್ಲೂ ಗ್ರಾಮೀಣ ಭಾಗದಿಂದ ಬಂದವರಿಗೆ ಏನಾದರೂ ಮಾಡಬೇಕು ಅಂತ ಹೇಳಿ ನಾನು ಇಚ್ಛೆಪಟ್ಟು, ಯಾಕೆ ನಾನು ಏನಾದರೂ ಮಾಡಬೇಕು ಅನ್ನೋ ಹಂಬಲದಿಂದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ತರಬೇತಿ ಕೊಡೋಣ ಅಂತ ಹೇಳಿ ನಾವು ನಮ್ಮ ಸ್ನೇಹಿತರೆಲ್ಲ ನಿರಾತಂಕ ತಂಡದವ್ರನ್ನೆಲ್ಲ ಕೇಳಿದಾಗ ಹೌದು ಅಂತೇಳಿ ನಾವು ಒಂದು ಗ್ರಾಮೀಣ ಭಾಗದವ್ರಿಗೆ ತರಬೇತಿ ಕೊಡೋದಕ್ಕೆ ಕಾರ್ಯಾಗಾರ ಮತ್ತು ಕೌಶಲ್ಯ ತರಬೇತಿ ಶುರು ಮಾಡಿದೆವು. ಈ ಒಂದು ಶುರು ಮಾಡಿದಾಗ ನಮಗೆ ಹಲವಾರು ಹಿರಿಯ ಮಾನವ ಸಂಪನ್ಮೂಲ ಅಧಿಕಾರಿಗಳು ನಮ್ಮ ಜೊತೆ ಕೈ ಜೋಡಿಸಿದ್ರು. ಈ ಒಂದು ಕಾರ್ಯ ನಡೀತಾ ಇರಬೇಕಾದಾಗ ನಮಗೊಂದು ಆಲೋಚನೆ ಬಂತು. ಏನಂತಂದರೆ, ನಾವು ಯಾಕೆ ಒಂದು ಕನ್ನಡ ಸಮ್ಮೇಳನ ಮಾಡಬಾರ್ದು, ಆ ಮಾಡೋದ್ರ ಮುಖಾಂತರ ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ತುಂಬಬಾರ್ದು, ಮತ್ತು ಗ್ರಾಮೀಣ ಭಾಗದಿಂದ ಬಂದವ್ರನ್ನೂ ಸಹ ಕಾರ್ಪೊರೇಟ್ ವರ್ಲ್ಡ್ನಲ್ಲಿ ಒಂದು ಮನೋಸ್ಥೈರ್ಯದಿಂದ ಮುನ್ನುಗ್ಗೋದಕ್ಕೆ ಮತ್ತು ಯಶಸ್ವಿಯಾಗೋದಕ್ಕೆ ಕೈ ಜೋಡಿಸ್ಬಾರ್ದು ಅಂತೇಳಿ ನಾವು ಚಿಂತನೆಯಲ್ಲಿದ್ದಾಗ ಹೌದು ಇದನ್ನು ಮಾಡೋಣ ಅಂತೇಳಿ ಹಲವಾರು ಸುತ್ತಿನ ಮಾತುಕತೆ ಆಯಿತು. ಆ ಮಾತುಕತೆ ಆಗದಂಥ ಸಂದರ್ಭದಲ್ಲಿ ನನ್ನ ಜೊತೆ ಪ್ರಮುಖವಾಗಿ ಶ್ರೀಯುತ BK ಕೆಂಪೇಗೌಡರವರು, ಹಾಗೆ ಶ್ರೀಯುತ GN Shekhar ಅವರು, ಹಾಗೆ ಶ್ರೀಯುತ ಪ್ರಕಾಶ್ ರವರು RM, ಹಾಗೆ ಮತ್ತು ಜಯರಾಮ್ ಅವರು, ಇವರು ಒಂದು 5 ಜನ ಕೈ ಜೋಡಿಸಿದ್ರು. ಅದಾದ ನಂತರದ ದಿನಗಳಲ್ಲಿ ಇವರೆಲ್ಲರ ಒಂದು ಬೆಂಬಲ ನನಗೆ ಸಿಕ್ಕಂಥ ಒಂದು ಸಂದರ್ಭದಲ್ಲಿ ಆಯಿತು ಮಾಡೋಣ ಅಂತೇಳಿ ನಿರ್ಧಾರ ತೆಗೆದುಕೊಂಡು ನಾವು ಶ್ರೀಯುತ BC Prabhakar ಅವ್ರನ್ನ ಭೇಟಿ ಮಾಡೋದಕ್ಕೆ ಅಂತೇಳಿ, ಸರ್ ನಾವು ಈ ಥರ ಒಂದು ಸಮ್ಮೇಳನ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳಿದಾಗ, ಅದ್ಭುತವಾಗಿದೆ ಅಂತೇಳಿ ಪ್ರಪ್ರಥಮ ಬಾರಿಗೆ ನಮಗೆ ಬೆನ್ತಟ್ಟಿ ನಮ್ಮ ಸಂಸ್ಥೆಯ ಬಗ್ಗೆ ಕೇಳಿ ನೀವು ಮುಂದೆ ಹೋಗ್ಬೋದು ಅಂತೇಳಿ ನಮಗೆ ಅತ್ಯಂತ ಕಂಫರ್ಟ್ ಝೋನನ್ನು ಕೊಟ್ಟು ನೀವು ಮಾಡಿ ತುಂಬ ಅದ್ಭುತವಾದಂಥದ್ದು ಅಂತ ಹೇಳಿ ಅವರ ಸರಳ ನೇರ ಹಾಗೂ ಮಾರ್ಗದರ್ಶನ ಇತ್ತಲ್ಲ, ಆಗ ನಮಗೆ ಓ ಇದನ್ನು ಮಾಡಬಹುದು ಅನ್ನತಕ್ಕಂತಹ ಒಂದು ಹುಮ್ಮಸ್ ಬಂತು. ತದನಂತರ SN ಮೂರ್ತಿಯವ್ರನ್ನ ನಾವು ಭೇಟಿಯಾದವು. ಅವರು ಸಹ ಇದು ಒಳ್ಳೆಯ ಕಾರ್ಯಕ್ರಮ, ನಾನು ಇನಿಷಿಯಲ್ ಸ್ಟೇಜಲ್ಲಿ ಕನ್ನಡ ಒಂದು ಇಂಡಸ್ಟ್ರೀಸ್ಗಳೆಲ್ಲ ಭೇಟಿ ಕೊಟ್ಟಾಗ ಈ ಥರ ಅವಶ್ಯಕತೆ ಇದೆ ಮಾಡಿ ಅಂತ ಹೇಳಿ ಅವರು ಸಹ ನಮಗೆ ಮಾರ್ಗದರ್ಶನ ಕೊಟ್ಟರು. ಹಾಗೆಯೇ ನಮ್ಮ ಜೊತೆ ಆರಂಭಿಕ ದಿನಗಳಲ್ಲಿ ಶ್ರೀಯುತ DR Nagaraj ಅವರು ಸಹ ಒಂದು ಪೂರ್ವಭಾವಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಹಲವಾರು ರೀತಿಯಾದಂತಹ ಮಾರ್ಗದರ್ಶನ ಕೊಟ್ಟು, ಏ ಮಾಡ್ರಪ್ಪ ನೀವು ಅತ್ಯಂತ ಯಶಸ್ವಿಯಾಗಿ ಮಾಡಬಹುದು ಈ ಕಾರ್ಯಕ್ರಮ ಅಂತೇಳಿ ಅವರು ಬೆಂತಟ್ಟಿದ್ರು. ಹಾಗೆಯೇ ಶ್ರೀಯುತ ಹನುಮಂತರಾಯಪ್ಪನವರು, ಅವರು ನಮ್ಮ ನಿರಾತಂಕದ ಟ್ರಸ್ಟಿಗಳು, ಅವರು ಸಹ ಈ ಒಂದು ಕಾರ್ಯಕ್ರಮ ಮಾಡ್ಬೋದು ನೀವು ಮಾಡಿ ಅಂತೇಳಿ. ಪ್ರಮುಖವಾಗಿ ಈ ಒಂದು ಹಂತ ದಾಟದ ನಂತರ ನಾವು ಮಾನವ ಸಂಪನ್ಮೂಲ ಕ್ಷೇತ್ರದ ಹಲವಾರು ಹಿರಿಯ ನಮ್ಮ ಸ್ನೇಹಿತರಾದಂತಹ ಶ್ರೀಯುತ P Basavaraju, past chairman NIPM, ಶ್ರೀಯುತ SK ರವಿಯವರು, ಹಾಗೆ ಶ್ರೀಯುತ ಗೋಪಾಲ್ರವರು, ಮತ್ತು ನಮ್ಮ ಗೋಪಿನಾಥ್ ಸಾಹೇಬರು, ಇವ್ರನ್ನೆಲ್ಲರನ್ನೂ ಒಂದು ರೌಂಡು ನಾವು ಮಾತಾಡ್ತೇವೆ. ಸರ್ ಈ ಥರ ಅಭಿಪ್ರಾಯ ಬಂದಿದೆ, ನಾವು ಮಾಡ್ತೀವಿ ಮುಂದೆ, ಅದ್ಭುತವಾಗಿದೆ, ನೀವು ಮುಂದಕ್ಕೆ ಹೋಗಿ ಅಂತೇಳಿ ಅವರು ಸಹ ನಮಗೆ ಮಾರ್ಗದರ್ಶನ ನೀಡಿದರು. ಈ ನಿಟ್ಟಿನಲ್ಲಿ ನಾವು ಪ್ರಥಮ ವರ್ಷದ ಒಂದು ಮಾನವ ಸಂಪನ್ಮೂಲ ಕನ್ನಡ ಸಮ್ಮೇಳನವನ್ನು ಆಯೋಜನೆ ಮಾಡಿದೆವು. ಆಯೋಜನೆ ಮಾಡಿದಾಗ ಸುಮಾರು ನಿಮಗೆಲ್ರಿಗೂ ತಿಳಿದಂತೆ ಸುಮಾರು 350ಕ್ಕೂ ಹೆಚ್ಚು ಜನ ನಾವು ಪ್ರಥಮ ಸಮ್ಮೇಳನದಲ್ಲಿ ಬಂದು, ಅದಾದ ನಂತರ ಎರಡನೇ ವರ್ಷ ಮಾಡಬೇಕಾದಾಗ ಕೆಲವೊಂದು ಓಕೆ ಮಾಡೋಣ ಬೇಡವಾ, 3 ವರ್ಷಕ್ಕೊಂದ್ಸಲ ಮಾಡೋಣ ಅಂತಂದಾಗ ಎಲ್ಲರೂ ಇಲ್ಲ, ಇದೊಂದು ಭಾವನಾತ್ಮಕವಾಗಿ ನಮಗೆ ಈ ಥರದ ಅಪರೂಪ ಕಾರ್ಯಕ್ರಮಗಳಾಗೋದು. ನಾವು ಇಂಗ್ಲೀಷ್ನಲ್ಲಿ ದೊಡ್ಡ ದೊಡ್ಡ ಕಾನ್ಫರೆನ್ಸ್ಗಳನ್ನ ಅಟೆಂಡ್ ಮಾಡ್ತೀವಿ, ಬಟ್ ಅದು ಈ ಥರದ್ದು ಒಂದು ಭಾವನಾತ್ಮಕವಾಗಿ ಬೆಸಗೆ ಆಗಂತಹ ಕಾರ್ಯಕ್ರಮ ಇದು. ನೀವು ಕೈ ಬಿಡಬೇಡಿ, ನಾವಿದ್ದೀವಿ, ನೀವು ಮಾಡಿ ಅಂತೇಳಿ ನಮ್ಮ ಮಾರ್ಗದರ್ಶಕರು ಹಾಗೂ ನಮ್ಮ ಹಿರಿಯ ಮಿತ್ರರು ಹಾಗೂ ಎಲ್ಲರೂ ಸಹ ನಮಗೆ ಪ್ರೋತ್ಸಾಹ ಕೊಟ್ಟರು. ಹಾಗಾಗಿ ಎರಡನೇ ವರ್ಷದ್ದನ್ನು ಮಾಡಿದ್ವು. ಮೂರನೇ ವರ್ಷವೂ ಸೇಮು 2 ವರ್ಷ ಮಾಡಿದ್ದೀವಿ. ಈ ಒಂದು ಸಂಘಟನೆ ಮಾಡಬೇಕು ಅಂತಂದಾಗ ನಿಮಗೆ ಸಂಘಟನೆ ಮಾಡಿರುವಂಥವ್ರಿಗೆ ಮತ್ತು ಸಂಘಟನೆಯಲ್ಲಿ ತೊಡ್ಕೊಂಡಿರೋಂಥವ್ರಿಗೆ ಏರು ಪೇರುಗಳು ಚಿಕ್ಕ ಪುಟ್ಟ ಅಸಮಾಧಾನಗಳು ಇದ್ದೇ ಇರ್ತವೆ. ಹಾಗಾಗಿ ಮೂರನೇ ವರ್ಷದೂ ಸಹ ನಾವು ಮರುಮೌಲ್ಯಮಾಪನ ಮಾಡಿಕೊಂಡಾಗ ಭಾವನಾತ್ಮಕವಾಗಿ ಈ ಕನ್ನಡ ಸಮ್ಮೇಳನದಿಂದ ನಾವು ಅಭೂತಪೂರ್ವವಾದಂತಹ ಬದಲಾವಣೆಗಳು ನಮ್ಮಲ್ಲಿ, ಯಾಕೆಂತಂದರೆ BCP ಸಾಹೇಬರು ಆಫೀಸ್ಗೆ ಹೋದಾಗ ನಾವು ಅವ್ರನ್ನ ನಡೆದುಕೊಳ್ಳೋಂಥ ರೀತಿ, ಮಾರ್ಗದರ್ಶನ ಮಾಡುವಂಥ ರೀತಿ, SN Murthy sir ಹತ್ರ ಹೋದಾಗಿರ್ಬೋದು, ಬೇರೆ ಬೇರೆಯವ್ರ ಹತ್ರ ಹೋದಾಗ ನಮಗೆ ಅಭೂತಪೂರ್ವವಾದಂತಹ ನಮ್ಮಲ್ಲೇ ಒಂದು ಚೇಂಜಸ್ಸು, ಪರಿವರ್ತನೆ ಕಂಡುಕೊಳ್ಳೋದಕ್ಕೆ ಶುರು ಮಾಡಿದಾಗ ಹೌದು ನಾವು ಮಾಡಲೇಬೇಕು ಅಂತ ಹೇಳಿ ನಾವು ಮೂರನೇ ವರ್ಷದ್ದು ಮಾಡೋದು. ನಾಲ್ಕನೇ ವರ್ಷ ಕೋವಿಡ್ ಬಂದಾಗ ಆನ್ಲೈನು ಕಂಬೈನ್ಡ್ ಮಾಡಿಬಿಟ್ಟು ಮಾಡೋಣ ಅಂತೇಳಿ ನಾಲ್ಕನೇ ವರ್ಷದ್ದನ್ನು ನಾವು ಯಶಸ್ವಿಯಾಗಿ ಮಾಡ್ಕೊಂಬಂದು. ಸೊ ಇವತ್ತು ನಾವು 5ನೇ ವರ್ಷದಲ್ಲಿ ಬಂದು ನಿಂತಿದ್ದೀವಿ. ಇವತ್ತು ಸಹ ಒಂದು ನಮ್ಮ ಪ್ರಕಾರ ಒಂದು 270ರಿಂದ 300 ಸದಸ್ಯರು ಇವತ್ತು ಈ ಒಂದು ಸಭೆಗೆ ಆಗಮಿಸ್ತಾರೆ, ರಿಜಿಸ್ಟರ್ ಆಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮ ಮಾಡ್ಕೊಂಬರ್ತಾ ಇದ್ದೀವಿ. ಮತ್ತು ಈ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮನ್ನೇ ನಾವು ನಮ್ಮ ಕಮಿಟಿ ಒಳಗಡೆ ಆತ್ಮಾವಲೋಕನ ಮಾಡಿಕೊಂಡಾಗ ಮಾನವ ಸಂಪನ್ಮೂಲ ಕನ್ನಡ ಸಮ್ಮೇಳನಕ್ಕೆ ಒಂದು ವಿಷನ್ ಇರಬೇಕು. ಆ ವಿಷನ್ ಏನು ಅಂತ ಅಂದಾಗ ಕನ್ನಡ ಬಳಕೆ ಮತ್ತು ಕಲಿಕೆಯನ್ನು ಪ್ರೋತ್ಸಾಹ ಮಾಡಬೇಕು. ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂತಹ ಸಾಹಿತ್ಯವನ್ನು ನಾವು ಕನ್ನಡದಲ್ಲಿ ಬಳಕೆ ಮಾಡಬೇಕು ಅಂತ ಹೇಳಿ ಈಗ ಆಲ್ರೆಡಿ ನಾವೊಂದು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಕನ್ನಡದಲ್ಲಿ ಪುಸ್ತಕಗಳನ್ನ ಈಗ ಆಲ್ರೆಡಿ ಬರೆದಿರೋರ್ನ ಪುಸ್ತಕಗಳನ್ನ ಪ್ರಮೋಟ್ ಮಾಡ್ತಾ ಇದ್ದೀವಿ ನಮ್ಮ ವೆಬ್ಸೈಟ್ ಮೂಲಕ, ಮತ್ತು ನಾವು ಕೂಡ ನಮ್ಮ ಪಬ್ಲಿಕೇಶನ್ಸ್ ಮೂಲಕ ಪ್ರಮೋಟ್ ಮಾಡ್ತಾ ಇದ್ದೀವಿ. ಮತ್ತು ಹಿರಿಯ ವೃತ್ತಿನಿರತರಿಂದ ಕಿರಿಯ ವೃತ್ತಿನಿರತರಿಗೆ ಆಗಾಗ ಕಾನ್ಫರೆನ್ಸ್ ಮಾಡೋದ್ರ ಮುಖಾಂತರ ಅಥವಾ ಏನಾದರೂ ಈ ಒಂದು ಕೋವಿಡ್ ಸಮಯದಲ್ಲಿ ಎಷ್ಟೋ ಜನ HR professionals ತಮ್ಮ ಆತ್ಮಸ್ಥೈರ್ಯವನ್ನೇ ಕುಂದಿಸ್ಕೊಂಡು ಅವರು ಬೇರೆ ಬೇರೆ ರೀತಿಯಾದಂತಹ ಒಂದು ಒತ್ತಡಗಳಲ್ಲಿದ್ದಾಗ ಹಿರಿಯರನ್ನು ಕಿರಿಯರಿಗೆ ಕನೆಕ್ಟ್ ಮಾಡಿ ಇಲ್ಲೋಗಪ್ಪ ನಿನ್ಗೆ ಮಾರ್ಗದರ್ಶನ ಸಿಗುತ್ತೆ ಅಂತ ಹೇಳಿ ನಾವು ಅವ್ರಿಗೆ ಮಾರ್ಗದರ್ಶನ ಕೊಡ್ಸ್ತಕ್ಕಂಥದ್ದು ಇರ್ಬೋದು. ಮತ್ತು ಹಿರಿಯ ಮಾನವ ಸಂಪನ್ಮೂಲ ವೃತ್ತಿನಿರತರು ಅತ್ಯಂತ ಉನ್ನತವಾದಂಥ ಸಾಧನೆ ಮಾಡಿರ್ತಾರೆ. ಅವ್ರು ಎಲ್ಲೋ ಎಲೆಮರೆಕಾಯಿಗಳ ರೀತಿ ಇರ್ತಾರೆ. ಅಂಥವ್ರನ್ನ ಕರ್ಕೊಂಬಂದು ನಾವು ಈ ಒಂದು ಸಮ್ಮೇಳನದಲ್ಲಿ ಇಂಥ ಎಲ್ಲ ಮಹಾನ್ ಕೆಲಸಗಳನ್ನು ಮಾಡಿದ್ದಾರೆ ಅಂತೇಳಿ ನಾವು ಅವ್ರನ್ನ ಸನ್ಮಾನ ಮಾಡತಕ್ಕಂಥದ್ದಿರ್ಬೋದು. ಈ ರೀತಿಯಾದಂತಹ 10 ಹಲವು ಉದ್ದೇಶಗಳನ್ನು ಇಟ್ಕೊಂಡು ನಾವು ಇದುವರೆಗೂ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಈ ಒಂದು 5 ವರ್ಷ ನಾವು ಏನು ಕನ್ನಡ ಸಮ್ಮೇಳನ ಮಾಡಿದ್ದೀವಿ, ನೀವೆಲ್ಲರೂ ಗಮನಿಸಿದ ಹಾಗೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಕ್ಕಂತಹ ಚಂದ್ರಶೇಖರ್ ಕಂಬಾರ್ ಇರ್ಬೋದು, ಗುರುರಾಜ್ ಕರ್ಜಗಿ ಇರ್ಬೋದು, ಶ್ರೀಯುತ ಮುಖ್ಯಮಂತ್ರಿ ಚಂದ್ರು ಅವರು ಇರ್ಬೋದು, ಸಂತೋಷ್ ಹೆಗ್ಡೆ ಅವರು ಇರ್ಬೋದು, ಹಾಗೆಯೇ ಹಲವಾರು ಜನ ಹಿರಿಯ ಒಂದು ದಿಗ್ಗಜರನ್ನ ಕರ್ತಂದು ಅವರನ್ನು ಮಾನವ ಸಂಪನ್ಮೂಲ ಕ್ಷೇತ್ರದ ಕುರಿತು ಮಾತನಾಡಿಸಿದ್ದೀವಿ. ಮತ್ತು ಈ 5 ವರ್ಷದಲ್ಲಿ ಸುಮಾರು ಒಂದೊಂದು ವರ್ಷ ಒಂದು 20 ಜನ ಸ್ಪೀಕರ್ಸು ಆ ಥರ ಕರೆಸಿ ಸುಮಾರು ಎಲ್ಲವನ್ನೂ ದಾಖಲು ಮಾಡಿ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಥಮ ಸಮ್ಮೇಳನದಿಂದ ಇದುವರೆಗೂ ನಡೆದಂಥದ್ದನ್ನು ಕ್ರಮಬದ್ಧವಾಗಿ ದಾಖಲು ಮಾಡಿದ್ದೀವಿ. ಸೊ ಈ ನಿಟ್ಟಿನಲ್ಲಿ ನಾವು ಅತ್ಯಂತ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀವಿ ಅಂತ ಹೇಳ್ತಕ್ಕಂಥ ಒಂದು ಆತ್ಮತೃಪ್ತಿ ನನಗಿದೆ. ಹಾಗೆಯೇ ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರಿಗೆ ಸಮಯ ಇರಲ್ಲ, ಮತ್ತು ಹಲವಾರು ಒತ್ತಡಗಳಿರ್ತದೆ. ಅಂತಹ ಒಂದು ಯುವ ಪ್ರತಿಭೆಗಳಿಗೆ ಮತ್ತು ಹಿರಿಯರಿಗೆ ನಾವಿದ್ದೀವಿ, ಕನ್ನಡದಲ್ಲಿ ಬರೀರಿ ಅಂತ ಹೇಳಿ ನಾವು ನಮ್ಮ ಸಂಸ್ಥೆಯ ಮೂಲಕ ನಾವು ಪ್ರೋತ್ಸಾಹ ಕೊಟ್ಟು ಮತ್ತು ಅವರನ್ನು ನಾವು ಇದು ಮಾಡಿಕೊಂಡು ಈಗ ಶ್ರೀಯುತ ಶೇಖರ್ GN ರವರ ಬದುಕು ಬದಲಾಯಿಸಿದ ಕಥನಗಳಿರ್ಬೋದು, ಗೆಲುವು ಇರ್ಬೋದು, ಶ್ರೀಯುತ ಗೋವಿಂದರಾಜು NS ರವರ ಕಾರ್ಮಿಕ ಬಾಂಧವ್ಯಗಳ ಯಶಸ್ವಿ ನಿರ್ವಹಣೆ, ಮ್ಯಾನೇಜಿಂಗ್ ಲೇಬರ್ ರಿಲೇಷನ್ಸ್, ಹಾಗೆ ಶ್ರೀಯುತ ನಾರಾಯಣಪ್ಪನವರ Guide to Factories Act 1948, ಮತ್ತು ಶ್ರೀಯುತ ಇತ್ತೀಚೆಗೆ ತಾನೇ ನಮ್ಮನ್ನೆಲ್ಲ ಅಗಲಿದಂತಹ ಮತ್ತು ನಮ್ಮ ಸಮ್ಮೇಳನಕ್ಕೆ ಜೊತೆಯಾಗಿ ನಿಂತಹ ಶ್ರೀಯುತ ಲಕ್ಷ್ಮೀ ಪ್ರಸಾದ್ರವರ ಬದುಕಿನಾನಂದ ಕಲೆ, ಈ ಎಲ್ಲ ಪುಸ್ತಕಗಳನ್ನು ನಾವು ನಮ್ಮ ನಿರಾತಂಕ ಸಂಸ್ಥೆಯ ವತಿಯಿಂದ ನಾವು ಪ್ರಮುಖವಾಗಿ ನಾವು ಪಬ್ಲಿಷ್ ಮಾಡಿದಂತಹ ಹೆಮ್ಮೆ ಮತ್ತು ಒಂದು ಆತ್ಮತೃಪ್ತಿ ನಮಗಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಮತ್ತು ಮುಂದಿನ ದಿನಗಳಲ್ಲೂ ಸಹ ಯಾರಾದರೂ ಕನ್ನಡದಲ್ಲಿ ಬರೆದ್ರೆ ಅದನ್ನು ಪಬ್ಲಿಷ್ ಮಾಡೋದು ಈ ಇಂದಿನ ದಿನಗಳಲ್ಲಿ ದಿನಮಾನದಲ್ಲಿ ಡಿಜಿಟಲ್ ಯುಗದಲ್ಲಿ ಕಷ್ಟ. ಮುಂದಿನ ದಿನದಲ್ಲೂ ಸಹ ನಾವು ಕನ್ನಡದಲ್ಲಿ ಯಾರಾದರೂ ಬರೆದ್ರೆ ಅದನ್ನು ನಾವು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ತಲುಪಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಪ್ರಮುಖವಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಹಾಗೆಯೇ ಕನ್ನಡ ಸಮ್ಮೇಳನದಲ್ಲಿ ಕನ್ನಡ HR ಯಾರಿದ್ದಾರೆ ಅವ್ರಿಗೆ ಒಂದು ಪ್ರತ್ಯೇಕವಾದಂತಹ ಗೂಗಲ್ ಗ್ರೂಪ್ನ ರಚಿಸಿ ಅದರಲ್ಲೂ ಸುಮಾರು 1,000 ಜನಕ್ಕಿಂತ ಹೆಚ್ಚು ವಿದೇಶದಲ್ಲಿರೋರು, ಹೊರರಾಜ್ಯದಲ್ಲಿರೋರ್ನೆಲ್ಲ ಒಂದು ಗೂಗಲ್ ಗ್ರೂಪ್ ಮಾಡಿದ್ದೀವಿ. ಯಾವುದೇ ಒಂದು ಮೇಲ್ ಕಳಿಸಿದ್ರೆ 1,000 ಜನಕ್ಕೆ ಹೋಗುತ್ತೆ. ಮತ್ತು 10,000 ಜನಕ್ಕಿಂತ ಹೆಚ್ಚು ಜನ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಅವರು NIPM ಅಲ್ಲಿರ್ಬೋದು, NHRDಲಿರ್ಬೋದು, ಬೇರೆ ಬೇರೆ ಇದರಲ್ಲಿರ್ಬೋದು, 10,000 ಜನಕ್ಕಿಂತ ಒಂದು ಇಮೇಲ್ ಗ್ರೂಪನ್ನು ರಚಿಸಿ ನಾವು ಏನಾದರೂ ಒಂದು ಮೇಲ್ ಕಳಿಸಿದ್ರೆ ಒಂದು ಪ್ರೋಗ್ರಾಮ್ ಇದೆ ಅಂತ ಅದು 10,000 ಜನ ಪ್ರೊಫೆಷನಲ್ಸ್ಗೆ ರೀಚ್ ಆಗುತ್ತೆ. ಆ ಒಂದು ಪ್ಲ್ಯಾಟ್ಫಾರ್ಮನ್ನು ನಮ್ಮ ಸಂಸ್ಥೆಯ ವತಿಯಿಂದ ಮಾಡಿದ್ದೀವಿ. ಸೊ ಈ ರೀತಿಯಾಗಿ ನಾವು ಹಲವು ಕಾರ್ಯಕ್ರಮಗಳನ್ನು ಮತ್ತು ಬೇರೆ ಬೇರೆ ನಿಟ್ಟಿನಲ್ಲಿ ಮಾಡ್ಕೊಳ್ತಾ ಬರ್ತಾಯಿದ್ದೀವಿ. ಮತ್ತು ಈ ಸಮ್ಮೇಳನಕ್ಕೆ ಇದುವರೆಗೂ ನನಗೆ ಜೊತೆಯಾಗಿ ಹಲವಾರು ಜನ ನಮ್ಮ ತಂಡದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮೆಲ್ಲರ ಜೊತೆ ಇದ್ದಾರೆ. ಅದರಲ್ಲಿ ಅತ್ಯಂತ ಪ್ರಮುಖವಾಗಿ ಶ್ರೀಯುತ ರವಿ ಸತ್ಯಕುಮಾರ್, ಮಾನವ ಸಂಪನ್ಮೂಲ ನಿರ್ದೇಶಕರು ಆಸ್ಟ್ರಾಜೆನಿಕಾ, ಹಾಗೆ ಶ್ರೀಯುತ Basavaraj PR, past chairman NIPM ಅವರು ಇರಬಹುದು, ಹಾಗೆಯೇ ಡಾಕ್ಟರ್ GP Nayak ನಿರ್ದೇಶಕರು ಟ್ಯಾಲೆಂಟ್ ಅವಿನ್ಯೂಸ್, ಮತ್ತು ಶ್ರೀಯುತ ಶ್ರೀ ಗೋವಿಂದರಾಜು NS ಪ್ರಧಾನ ವ್ಯವಸ್ಥಾಪಕರು ಮಾನವ ಸಂಪನ್ಮೂಲ ಕರ್ನ್ ಲೇಬರ್ಸ್, ಮತ್ತು ಉಮರ್ ಬೀಜದಕಟ್ಟೆ ಅವರು ಸಜ್ಜನ ಪ್ರತಿಷ್ಠಾನ ಬೀಜದಕಟ್ಟೆ, ಮತ್ತು ಆನಂದ್ ಎಸ್ ಹಿರಿಯ ಪ್ರಧಾನ ವ್ಯವಸ್ಥಾಪಕರು ಮಾನವ ಸಂಪನ್ಮೂಲ ಶಾಹಿ ಎಕ್ಸ್ಪೋರ್ಟ್ಸ್, ಮತ್ತು ವಸಂತ್ ಕಮಿಲಾ ನಿರ್ದೇಶಕರು ಅರಾನೀಸ್, ಮತ್ತು ದಿನೇಶ್ MU ಕಾರ್ಯದರ್ಶಿ NIPM. ಹೀಗೆ ಇವ್ರನ್ನಲ್ದೇ ಸಹ ಹಲವಾರು ಜನ ನಮ್ಮ ಈ ಒಂದು ಕಾರ್ಯಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಮ ಕಮಿಟಿಗಳಲ್ಲಿ ಹಲವಾರು ಸಹಾಯ ಮಾಡೋದ್ರಿಂದ ಮಾತ್ರ ಇದೇ ಕೇವಲ ನಿರಾತಂಕದಿಂದನೋ ನಾವು ಯಾರೋ ಒಂದು 5 ಜನನೋ 10 ಜನನೋ ಸೇರೋದ್ರಿಂದ ಇಂತಹ ಅಭೂತಪೂರ್ವ ಕಾರ್ಯಕ್ರಮಗಳಾಗಲ್ಲ. ಹಾಗಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ಜನ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರಿಯಾಗಿದ್ದಾರೆ. ಮತ್ತು ಸಂಸ್ಥೆಗಳು ಅಷ್ಟೇ, ಈಗ NIPM ಪ್ರಥಮ ವರ್ಷ ನಾವು ಮಾಡಿದಾಗಿಂದನೂ ಇದುವರೆಗೂ ಸಹ ಅದರ ಚೇರ್ಮನ್ಗಳು ಯಾರ್ಯಾರಾಗಿದ್ದರೋ ಅವರೆಲ್ಲನೂ ಸಹ, ಎಸ್ಪೆಷಲಿ ಬಸವರಾಜ್ ಸರ್ ಅವರು ಮತ್ತು ನಮ್ಮ KEA ಶ್ರೀಯುತ BC Prabhakar ಅವರು, ಬೂಸ್ವಾ Bengaluru University Social Work Alumni Association ಮತ್ತು ನಿರುತ ಪಬ್ಲಿಕೇಶನ್ಸ್ ಮತ್ತು ಐಫಾ ತುಮಕೂರು HR forum, ಇವರೆಲ್ಲರೂ ಸಹ ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಸಹಕಾರ ನೀಡಿದ್ದಾರೆ. ಮತ್ತು ಅದರಲ್ಲೂ ನನಗೆ ವೈಯಕ್ತಿಕವಾಗಿ ಯಾವುದೇ ಮಧ್ಯರಾತ್ರಿ ಕಾಲ್ ಮಾಡಿದ್ರು ಸಹ ಶ್ರೀಯುತ ಜಿ ಗೋಪಾಲ್ ರವರು ನಮ್ಮ ಮಾರ್ಗದರ್ಶಕರು, ಸಮಾಜ ಕಾರ್ಯದ ಹೆಜ್ಜೆಗಳು ಶುರುವಾಗಿದ್ದಾಗಿಂದನೂ ನಮಗೆ ಸಹಕಾರ ನೀಡ್ತಾ ಬಂದಿದ್ದಾರೆ. ಹೀಗೆ ನಾನು ಯಾರ್ದಾದ್ರೂ ಕೆಲವೊಂದು ಹೆಸರುಗಳನ್ನ ಬಿಟ್ಟಿರಬಹುದು, ಅಥವಾ ಈ ಒಂದು ಕಾರ್ಯಕ್ರಮ ಮಾಡಬೇಕಾದಾಗ ಚಿಕ್ಕ ಪುಟ್ಟ ಏನಾದರೂ ತೊಂದರೆಗಳಾಗಿರ್ಬೋದು, ನೋಯಿಸಿರ್ಬೋದು. ಆದರೆ ಈ ಒಂದು ಕೊನೆಯದಾಗಿ ನಾನು ಹೇಳೋದು, ಅತ್ಯಂತ ನಿಷ್ಕಲ್ಮಶವಾಗಿ ಸದುದ್ದೇಶದಿಂದ ಪ್ರಾಮಾಣಿಕತೆಯಿಂದ ಏನಾದರೂ ಮಾಡಿದ್ರೆ ಅದು ಯಾವುದೇ ವಿಘ್ನಗಳು ಬಂದ್ರೂ ಆ ವಿಘ್ನಗಳೆಲ್ಲ ನಿವಾರಣೆಯಾಗಿ ಒಂದು ಉತ್ತಮವಾದಂತಹ ಒಂದು ವಾತಾವರಣ ನಿರ್ಮಾಣಯಾಗಿ ಅದು ಯಶಸ್ವಿ ಆಗುತ್ತೆ. ಅದಕ್ಕೆಲ್ಲಕ್ಕಿಂತನೂ ಮಿಗಿಲಾಗಿ ಈ ಥರ ಕಾರ್ಯಕ್ರಮಗಳು ಮಾಡೋದ್ರಿಂದ ನನ್ನೊಳಗೆ ನಾನು ಪರಿವರ್ತನೆಯಾಗಿ ನನ್ನನ್ನು ನಾನು ಬದಲಾಯಿಸ್ಕೊಂಡಿದ್ದೀನಿ. ನನ್ನ ಎಷ್ಟೋ ಎಡರು ತೊಡರುಗಳು ತಿದ್ಕೊಂಡಿದ್ದೀನಿ. ನಾನು 5 ವರ್ಷ ಇದ್ದಿದ್ದಕ್ಕಿಂತನೂ ಈಗ ನಾನು ಅತ್ಯಂತ ಪರಿವರ್ತನೆ ಆಗಿದ್ದೀನಿ ಅಂತ ಹೇಳ್ತಾ, ನನ್ನ ಜೊತೆ ಅತ್ಯಂತ ಆತ್ಮೀಯವಾಗಿ ಶ್ರೀಯುತ ಕೆಂಪೇಗೌಡರು, ಪ್ರಕಾಶು, ಶೇಖರು ಮತ್ತು ಜೈರಾಮು ಮತ್ತು ನನ್ನ ತಂಡ ಭಾವನಾತ್ಮಕವಾಗಿ ಬೆಸ್ತ್ಕೊಂಡಿದ್ದೀವಿ ಅಂತ ಹೇಳ್ತಾ ನಾನು ಈ ಒಂದು ಮಾತನ್ನು ನಾನು ಮುಗಿಸ್ತೀನಿ. ಧನ್ಯವಾದಗಳು. ವಂದನೆ.